ಹಣೆ ಬರ ಎಷ್ಟೊಂದು ವಿಚಿತ್ರ. ಅದಕ್ಕೆ ಬಲ್ಲವರು ಹೇಳ್ತಾರೆ, ಮಕ್ಕಳ ಹಣೆ ಬರವನ್ನು ದೇವರು ಬರೆಯೋ ಬದಲು ತಮ್ಮ ತಮ್ಮ ತಂದೆ ತಾಯಿಗಳು ಬರೆದಿದ್ರ ಮಕ್ಕಳ ಪರಿಸ್ಥಿತಿ ಈ ರೀತಿ ಬರ್ತಿದ್ದಿಲ್ಲ ಅಂತ ಹೇಳಿ. ಹೆಂಗಿದ್ದವ್ರು ಹೆಂಗಾದ್ರು. ಅಪರ ಅಪರ
ಏನಾತು ನನಗೇನಾತು? ನನಗೇನಾತು? ಹಿಂಗ್ಯಾಕಾತು?
ಏನಂತ ಹೇಳ್ರಿ, ಅವತ್ತು ನಿಮ್ಮ ಹೆಂಡತಿನ ಕರ್ಕೊಂಡು ಕಾರ್ನಲ್ಲಿ ವೇಗವಾಗಿ ಹೋಗುವಾಗ ಒಂದು ದೊಡ್ಡ ಅಪಘಾತ ನಡೆದೋಯ್ತ್ರಿಪ್ಪ.
ಅಪಘಾತ ಆಯ್ತು.
ಆದ ಅಪಘಾತದಾಗ ನಿಮ್ಮ ಹೆಂಡತಿಯ ದೇಹ ಛಿದ್ರ ಛಿದ್ರ ಆಗಿ ಸತ್ತು ಹೋದೋಯ್ತು.
ಆಕೆ ಸತ್ತಳ, ಆಕೆ ಸತ್ತದ್ದ ಚಲೋ ಆತು ಬಿಡು ಮಲ್ಲು, ಸತ್ತದ್ದ ಚಲೋ ಆತು. ಆದ್ರೆ ಮಲ್ಲು, ನಾನ್ ಯಾಕೋ ನಾನ್ ಯಾಕೋ ಬದುಕಿದ್ದೀನಿ ಮಲ್ಲು, ನಾನ್ ಯಾಕೆ ಬದುಕಿದ್ದೀನಿ ಹೇಳು
ಅಪರ ಯಾರ್ ಬಿಟ್ರು ಕರ್ಮ ಅನ್ನೋದು ಸುಮ್ಮನೆ ಬಿಡಂಗಿಲ್ಲ ಅಂತ್ರಿ. ಆಕಿ ಮಾಡಿದ ಪಾಪ ಕರ್ಮಕ್ಕ ದೇವರಾಕಿ ಸರಿಯಾದ ಶಿಕ್ಷಣ ಕೊಟ್ಟ. ನೀವೇನ ತಪ್ಪುಗಳು ಮಾಡಿದ್ರು ಹಿಂದ ನಿಮ್ಮ ತಂದೆ ತಾಯಿ ಮಾಡಿದ ಪುಣ್ಯದ ಫಲವೋ ಪೂಜ್ಯದ ಫಲವೋ ಗೊತ್ತಿಲ್ಲ, ಯಾವುದೋ ಒಂದು ಪುಣ್ಯ ನಿಮಗೆ ತಟ್ಟಿ ಆದ ಆಕ್ಸಿಡೆಂಟ್ ನಲ್ಲಿ ಬಲವಾದ ಪೆಟ್ಟು ಬಿದ್ದು ಕಿಡ್ ಹೃದಯ ಹಾಗೂ ಕಣ್ಣುಗಳನ್ನು ಕಳ್ಕೊಂಡು ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿರುವಾಗ ಅದೇ ಆಸ್ಪತ್ರೆಗೆ ಯಾರೋ ಒಬ್ರು ಪುಣ್ಯಾತ್ಮ ಬಂದು ನಿಮಗೆ ಹೃದಯ ಕಣ್ಣುಗಳನ್ನು ಕೊಟ್ಟು ನಿಮಗೆ ಮರುಜನ್ಮ ಕೊಟ್ರಿಪ್ಪ.
ಮಲ್ಲು? ಏನ್ ಹೇಳ್ತಾ ಇದೀಯ ಅಲ್ಲೋ?
ಸತ್ಯನ ಹೇಳಾಕ್ತೀನಿ,
ನನಗೆ ಹೃದಯ ನೋಡ್ಲಿಕ್ಕೆ ಎರಡು ಕಣ್ಣು ಕೊಟ್ಟ ಪುಣ್ಯಾತ್ಮರು ಯಾರು? ಅವ್ರ ಮನೆ ಅಡ್ರೆಸ್ ಆದ್ರೂ ಗೊತ್ತಾಯ್ತೇನೋ?
ನಿಮ್ಮನ್ನು ಉಳಿಸ್ಕೊಳ್ಳೋ ಗಡಬಡಿ ಒಳಗ ನಾನು ಅದ್ಯಾವುದೂ ವಿಚಾರ ಮಾಡ್ಲಿರಿಯಪ್ಪ. ಈಗ ಹೋಗಿ ಅವ್ರು ಯಾರು ಯಾರ ಮನೆಯವರು ಅಂತ ನೋಡ್ಕೊಂಡ್ ಬರ್ತೇನ್ರಿ.
ಹೋಗು, ಮೊದಲ ಕೆಲಸ ಮಾಡು.
ನಾನು ಇಲ್ಲಿ ಯಾಕೆ ಬಂದಿದ್ದೇನೆ? ಯಾವುದೋ ಏನೋ ತಪ್ಪಾಗಿದೆ, ನಾನು ಇಲ್ಲಿ ಬರಬಾರ್ದಾಗಿತ್ತು.
ನಿಲ್ರಿಯಪ್ಪ, ನಿಮ್ಮ ಮನೆಗೆ ನೀವ ಬಂದು ಬರಬಾರ್ದಾಗಿತ್ತು, ತಪ್ಪಾಗೈತಿ, ಏನೋ ನಾವು ವಿಚಿತ್ರವಾಗಿ ಮಾತಾಡಕ್ತಿರಲ್ಲ, ಏನ್ರಿ ನಿಮ್ಮ ಮಾತಿನ ಅರ್ಥ ಆದ್ರು ಏನು?
ಮಲ್ಲು, ಈ ಪಾಪಿ ಮಗ ನನ್ನ ಸುಮತಿನ ಮನೆಯಿಂದ ಹೊರಗೆ ಹಾಕಿದ ಮೇಲೆ ಬೀದಿ ಬೀದಿಯಲ್ಲಿ ಚಳಿ ಗಾಳಿ ಮಳಿ ಅನ್ನದೆ ತುತ್ತು ಅನ್ನಕ್ಕಾಗಿ ಭಿಕ್ಷೆ ಬೇಡುತ್ತಾ ತಿರುಗುತ್ತಾ ಇದ್ಳು. ರಸ್ತೆ ದಾರುವ ದಾಟುವ ಬರದಲ್ಲಿ ಯಾವನೋ ಒಬ್ಬ ಕಾರ್ ಆಕ್ಸಿಡೆಂಟ್ ಮಾಡಿಕೊಂಡು ಹೋಗ್ಬಿಟ್ಟ. ಆ ಸುದ್ದಿ ಗೊತ್ತಾಗಿ ನಾನು ಓಡೋಡಿ ಹೋದೆ. ಅಲ್ಲಿ ಇದ್ದ ಜನ ಅವಳನ್ನು ಆಸ್ಪತ್ರೆಗೆ ಸೇರಿಸಿ ತಂದೆ. ಆಸ್ಪತ್ರೆಗೆ ಓಡಿ ಹೋದೆ. ಆದ್ರೆ ಆಗ್ಲೇ ಅವಳ ಮೆದುಳು ನಿಷ್ಕ್ರಿಯಗೊಂಡದ್ರಿಂದ ಅನಾಥ ಶವ ಅಂತೇಳಿ ಅಂತಿಮ ಸಂಸ್ಕಾರ ಮಾಡಿ ಮುಗಿಸಿಬಿಟ್ಟಿದ್ರು ಮಲ್ಲು. ಅಂತಿಮ ಶವ ಸಂಸ್ಕಾರ ಮಾಡಿ ಮುಗಿಸಿಬಿಟ್ಟಿದ್ರು. ಆದ್ರೆ ನನ್ನ ಸುಮತಿಯ ಕಣ್ಣುಗಳನ್ನ ಮತ್ತು ಹೃದಯನ ಅಲ್ಲೇ ಒಬ್ಬ ಅಡ್ಮಿಟ್ ಆಗಿದ್ದ ಯಾವುದೋ ಪೇಷಂಟ್ಗೆ ಕಣ್ಣು ಮತ್ತು ಹೃದಯ ಡ್ಯಾಮೇಜ್ ಆಗಿತ್ತಂತೆ. ಅವಳ ಆಸೆಯಂತೆ ಕಣ್ಣು ಮತ್ತು ಹೃದಯನ ತೆಗೆದು ಆ ವ್ಯಕ್ತಿಗೆ ಜೋಡಿಸಿದ್ರಂತೆ. ನಾನು ಪರಿಪರಿಯಾಗಿ ಡಾಕ್ಟರ್ ಬೇಡ್ಕೊಂಡೆ, ನನ್ನ ಸುಮತಿಯ ಕಣ್ಣುಗಳು ಹೃದಯನ ಯಾರಿಗೆ ದಾನ ಮಾಡಿದ್ರಿ, ಅಡ್ರೆಸ್ ಕೊಡಿ ಅಂತ. ಯಾಗೋ ಅಡ್ರೆಸ್ ಪತ್ತೆ ಹಚ್ಚಿಕೊಂಡು ಬಂದ್ರೆ ಇದು ನನ್ನ ಮನೆ ಇಲ್ಲ, ನಾನು ತಪ್ಪಾದ ಅಡ್ರೆಸ್ಗೆ ಬಂದಿದ್ದೇನೆ.
ಇಲ್ರಿಯಪ್ಪ, ನೀವು ಬಂದ್ ವಿಳಾಸ ಸರಿ ಐತ್ರಿಯಪ್ಪ, ಸರಿ ಐತಿ. ತಾಯಿ ಅವರು ದಾನ ಮಾಡಿದ್ ಬ್ಯಾರೆ ಯಾರಿಗೂ ಅಲ್ರಿ, ನೀವು ಜನ್ಮ ನೀಡಿದ ಮಗನಿಗ್ರಿಯಪ್ಪ, ನಿಮ್ಮ ಮಗನಿಗೆ.
ಏನ್ ಹೇಳ್ತಾ ಇದೀಯ ನೀನು?
ಹೌದ್ರಿಯಪ್ಪ, ಆದ ಘಟನೆ ನೀವ್ ಹೇಳೋದ್ ನೋಡಿದ್ರ ಸತ್ಯನ ಹೇಳಾಕ್ತೇನ್ರಿಯಪ್ಪ, ಸತ್ಯನ ಹೇಳ.
ನನ್ನ ಸುಮತಿಯ ಕಣ್ಣುಗಳು ನನ್ನ ಮಗನ ಕಣ್ಣಿನಲ್ಲಿ ಈ ಪ್ರಪಂಚವನ್ನು ನೋಡ್ತಾ ಇದೆ. ನನ್ನ ಸುಮತಿಯ ಹೃದಯ ನನ್ನ ಮಗನ ಹೃದಯದಲ್ಲಿ ಮಿಡಿತಾ ಇದೆ. ನನ್ನ ಸುಮತಿಯ ಕಣ್ಣುಗಳನ್ನು ನನ್ನ ಕಣ್ಣು ತುಂಬ ತುಂಬಿಕೊಂಡೆ. ನನ್ನ ಸುಮತಿಯ ಹೃದಯ ಬಡಿತನ ಹೃದಯ ತುಂಬಾ ಕೇಳಿಕೊಂಡೆ. ಸುಮತಿ, ನಿನ್ನ ಕಣ್ಣುಗಳ ಮತ್ತು ಹೃದಯನ ನಿನ್ನ ಮಗನಿಗೆ ದಾನ ಮಾಡಿ ಈ ಭೂತಾಯಿಗೆ ನೀನು ಅರ್ಪಿಸಿಕೊಂಡೀಯ. ನೋಡಮ್ಮ, ನನ್ನ ಸುಮತಿಯ ಋಣ ಇನ್ನೂ ಏನಾದ್ರೂ ತೀರ್ಸೋದಿದ್ರೆ ಹೇಳು. ನನ್ನ ಅಂಗಾಂಗಗಳನ್ನು ದಾನ ಮಾಡಿ ಆದ್ರೂ ನಿನ್ನ ಋಣ ತೀರಿಸ್ತೀನಿ, ಹೇಳು. ಈಗ ಹತ್ರ ಏನು ಪ್ರಯೋಜನ? ಇರುವಾಗ ಜೀವನ ಪೂರ್ತಿ ಕಾಟ ಕೊಟ್ಟು ತಂದೆ ತಾಯಿಗಳನ್ನ ಕತ್ತಿಡಿದು ಮನೆಯಿಂದ ಆಚೆ ಹಾಕಿ ಅವಳು ಸತ್ತ ಮೇಲೆ ಗೋಡೆಗೊಂದು ಫೋಟೋ ಹಾಕಿ, ಫೋಟೋಗೊಂದು ಹಾರ ಹಾಕಿ, ಮೃಷ್ಟಾನ್ನ ಅನ್ನವನ್ನು ಎಡೆ ಹಿಡಿದರೆ ಅವರು ಬಂದು ಉಡುತ್ತಾರೇನೋ? ಜೀವಂತಿರುವಾಗಲೇ ತಂದೆ ತಾಯಿನ ಪೂಜಿಸಬೇಕು, ಗೌರವಿಸಬೇಕು, ಆರಾಧಿಸಬೇಕು. ಮುಪ್ಪಾದ ವಯಸ್ಸಿನಲ್ಲಿ ತಂದೆ ತಾಯಿಗಳು ಮಕ್ಕಳಿಂದ ಒಂದೆರಡು ಸಾಂತ್ವನ ಮಾತುಗಳು, ಹಸಿದ ಹೊಟ್ಟೆಗೆ ಒಂದು ತುತ್ತ ಅನ್ನ ಮಾತ್ರ ಬಯಸ್ತಾರೆ. ಎಲ್ಲ ಮಕ್ಕಳಿಗೆ ನನ್ನ ಕೈ ಮಕ್ಕಳು ಕೇಳ್ಕೊಳ್ಳೋದಿಷ್ಟೇ, ಎಲ್ಲರೂ ತಂದೆ ತಾಯಿಗಳನ್ನ ಪ್ರೀತಿಸಿ ಗೌರವಿಸಿ ಇರುವಾಗ ಅವ್ರು ಎಷ್ಟು ದಿನ ಇರ್ತಾರೋ ಅಷ್ಟುವರೆಗೆ ಚೆಂದಾಗಿ ನೋಡ್ಕೊಳ್ಳಿ ಅಂತ. ಸುಮತಿ, ಕೊನೆಗೂ ನನ್ನ ಒಬ್ಬಂಟಿಯಾಗಿ ಬಿಟ್ಟು ನೀನು ಹೊರಟೋದಿಯ, ಇದು ಯಾವ ನ್ಯಾಯ? ನಾನು ನಿನ್ನ ಜೊತೆಗೆ ಬರ್ತೀನಿ ಸುಮತಿ, ನನ್ನನ್ನು ನಿನ್ನ ಕರೆದುಕೊಳ್ಳು ಸುಮತಿ, ನಾನು ನಿನ್ನ ಜೊತೆಗೆ ಬರ್ತೀನಿ ಸುಮತಿ.
ಮಾತಾಡಪ್ಪ, ಮಾತಾಡು. ಒಂದೇ ಒಂದ್ಸಲ ಮಾತಾಡಪ್ಪ, ಮಾತಾಡು. ನಾ ಮಾಡಿದ ತಪ್ಪು ನನಗರಿವಾಗಿದೆಯಪ್ಪ. ನಿನ್ನ ಮುದ್ದಿನ ಮಗನಾಗಿ ನಾನು ಬಾತ್ರಪ್ಪ, ಮಾತಾಡಪ್ಪ, ಮಾತಾಡು. ಅಮ್ಮ, ದಯವಿಟ್ಟು ಈ ಪಾಪಿ ಮಗನನ್ನ ಒಂದ್ಸಲ ಕ್ಷಮಿಸ್ಬಿಡಮ್ಮ. ಆ ನಿನ್ನ ಸಾಯಿ ನಿನ್ನ ಮಗನೇ ಕಾರಣನಮ್ಮ, ಮಗನೇ ಕಾರಣನಾದ. ನಿಮ್ಮನ್ನೇ ಹುಡುಕ್ಬೇಕಂತ ವೇಗದ ಬರದಲ್ಲಿ ಕಾರ್ಗಡಿ ಓಡಿಸ್ತಾ ಇದ್ದೆ. ಯಾರು ಅಡ್ಡ ಬಂದಂತಾಯ್ತು. ಆದ್ರೆ ನೀನೇ ಅಂತ ಗೊತ್ತಾಗ್ಲಿಲ್ಲ. ಮುಂದೆ ನನಗೆ ಏನಾಯ್ತು ಅಂತ ನನಗೆ ಗೊತ್ತಾಗ್ಲಿಲ್ಲಪ್ಪ, ಗೊತ್ತಾಗ್ಲಿಲ್ಲ. ನಿನ್ನ ಸಾವಿಗೂ ನಾನೇ ಕಾರಣನಾದೆ. ಆದ್ರೆ ಒಂದೇ ಒಂದು ಮಾತು ಚೆನ್ನಾಗಿ ಹೇಳಿದ್ದೆಯಮ್ಮ, ಮಗನೇ, ನಾನು ಸತ್ರು ಕೂಡ ನಿನ್ನ ಋಣನ ಇಟ್ಕೋದಿಲ್ಲೋ ಅಂತ. ಹೌದಮ್ಮ, ನೀನು ಸತ್ತು ನಿನ್ನ ಹೃದಯನ ಈ ಜೀವಕ್ಕೆ ಕೊಟ್ಟು ಪ್ರಪಂಚ ವಿಶಾಲದೆ ಅಂತ ನೋಡುವಂತ ಕಣ್ಣುಗಳನ್ನು ಕೊಟ್ಟು ತಾಯಿಯಾಗಿ ನಿನ್ನ ಋಣನ ನೀನು ತೀರಿಸಿ ಹೋದಿಯಮ್ಮ, ತೀರಿಸಿ ಹೋದಿ. ಅದಕ್ಕಾಗಿ ಬಲ್ಲವರು ಒಂದು ಮಾತು ಹೇಳಿದ್ದಾರೆ, ತಾಯಿಯ ಋಣ ಮಣ್ಣಿನ ಗುಣ, ತಾಯಿಯ ಋಣ ಮಣ್ಣಿನ ಗುಣ, ಯಾವ ಮಕ್ಕಳಿಂದಲೂ ತೀರಿಸಲು ಸಾಧ್ಯವಿಲ್ಲ, ಈ ಜಗದಲ್ಲಿ ಯಾರಿಂದಲೂ ಸಾಧ್ಯವಿಲ್ಲ ಅಂತ. ಆದ್ರೆ ಈ ಪಾಪಿ ಮಗನಿಗೆ ಜನ್ಮ ಕೊಟ್ಟು ತಪ್ಪು ಮಾಡಿಬಿಟ್ಟಿಯಮ್ಮ ನೀನು. ಹೆತ್ತ ತಾಯಿಗೂ ಹೊತ್ತ ಭೂಮಿಗೂ ಇನ್ನು ಮುಂದೆ ಚಿರಋಣಿ ಆಗಿರ್ತೀನಿ. ಆದ್ರೆ ಮುಂದಿನ ಜನ್ಮ ಅನ್ನೋದಿದ್ರೆ ಮಾತ್ರ. ಆದ್ರೆ ನಾನು ಬದುಕ್ಬಾರ್ದು, ಬದುಕ್ಬಾರ್ದು, ಬದುಕ್ಬಾರ್ದು.
ಅಪ್ಪಾರ, ಈಗ ಜೋಡ್ಸಿದ್ ಹೃದಯ ಕೊಡ್ಕೊಂಡ್ ಏನಾದ್ರೂ ಹೆಚ್ಚು ಕಡಿಮೆ ಮಾಡ್ಕೋಬೇಡ್ರಿ. ಆಗಿದ್ದ ಅನಾಹುತ ಆಗಿ ಹೋಗೈತಿ, ಅದನ್ ಮರೆತು ಮುಂದಿನ ಜೀವನ ನೋಡೋಣ ನಡ್ರಿ.
ಒಂದ್ಸಲ ಮಾತಾಡು. ಹೇಳುವ ಒಂದೊಂದು ಮಾತ್ರ ಹೇಳ್ತಿ ಕೇಳಪ್ಪ, ಒಂದೇ ಮಾತ್ರ ಹೇಳ್ತೀನಿ.